ನೀನು ಬಯಸುವುದನ್ನೆಲ್ಲ ಪಡೆಯುವುದು ಹೇಗೆ? ಮುಂದಿನ ನೋಟ್ಸ್ಗಳ ಶೀರ್ಷಿಕೆ ಇದು, ಬರ್ಕೊಳ್ರಿ. ನೀನು ಬಯಸುವುದನ್ನೆಲ್ಲ ಪಡೆಯುವುದು ಹೇಗೆ? ಇದರಲ್ಲೇನಿದೆ? ಒಂದೇ ಒಂದು ಪದ, ಉತ್ತರ. ಇದರಲ್ಲಿ ಉತ್ತರ ಏನಿದೆ ಗೊತ್ತಾ? ಒಂದೇ ಒಂದು ಪದ, ಕೇಳು, ಅಷ್ಟೇ. ನೋಟ್ಸ್ ಮುಗಿದು. ಕೇಳು. ಜೀವನದಲ್ಲಿ ಒಂದು ಕಲೆ ಮಾತ್ರ ಅತ್ಯಂತ ಚೆನ್ನಾಗಿ ಕಲಿಯಬೇಕು ಅಂದರೆ ಅದು ಇದೆ, ಕೇಳುವ ಕಲೆ. ಆಸ್ಕ್. ಆಸ್ಕ್ ಅಂದರೆ ಏನು? ಆಸ್ಕ್ ಅಂದರೆ ನಿನಗೆ ಏನು ಬೇಕು, ನಿಜವಾಗಿಯೂ ನಿನಗೆ ಏನು ಬೇಕು. ಸೂತ್ರ ತುಂಬ ಪವರ್ಫುಲ್ ಆಗಿದೆ. ಅದು ಹೇಳುತ್ತೆ, ಕೇಳು ಮತ್ತೆ ನೀನು ಪಡಿತೀಯ. ಇದನ್ನು ಗಂಭೀರವಾಗಿ ಯೋಚಿಸಬೇಕು. ನೀನು ಕೇವಲ ಒಳ್ಳೆಯ ಕೆಲಸಗಾರನಾಗಿದ್ದರೆ ಸಾಕಾಗಲ್ಲ, ನೀನು ಒಳ್ಳೆಯ ಕೇಳುವವನಾಗಬೇಕು. ಈಗ ನಾನು ಕೇಳುವುದು ಮತ್ತು ಪಡೆಯುವುದರ ಬಗ್ಗೆ ಮೂರು ಮುಖ್ಯ ಅಂಶಗಳನ್ನು ಹೇಳ್ತೀನಿ. ಇವು ನಿಜವಾಗಿಯೂ ಕೆಲಸ ಮಾಡ್ತವೆ. ಮೊದಲನೇದು, ಕೇಳುವುದು ಒಂದು ವಿಶಿಷ್ಟ ಪ್ರಕ್ರಿಯೆಯನ್ನು ಆರಂಭಿಸುತ್ತೆ. ಕೇಳುವುದು ಒಂದು ಮಾನಸಿಕ ಮತ್ತು ಭಾವನಾತ್ಮಕ ಪ್ರಕ್ರಿಯೆಯನ್ನು ಆರಂಭಿಸುತ್ತದೆ. ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ, ಆದರೆ ಒಂದೇ ಒಂದು ವಿಷಯ ಗೊತ್ತು, ಇದು ಕೆಲಸ ಮಾಡುತ್ತೆ. ಒಂದು ಬಟನ್ ಒತ್ತಿದಂತೆ ಒಳಗಡೆ ದೊಡ್ಡ ಯಂತ್ರಗಳೆಲ್ಲ ಕೆಲಸ ಶುರು ಮಾಡುತ್ತೆ. ಹೇಗೆ ಅಂತ ಗೊತ್ತಿರಬೇಕು ಅಂತಿಲ್ಲ, ಕೆಲಸ ಮಾಡುತ್ತೆ ಅಂದರೆ ಸಾಕು. ಕೆಲವರು ಬೇರುಗಳನ್ನು ಅಧ್ಯಯನ ಮಾಡ್ತಿರ್ತಾರೆ, ಇನ್ನು ಕೆಲವರು ಹಣ್ಣುಗಳನ್ನು ಕಿತ್ಕೊಂಡಿರ್ತಾರೆ. ನೀನು ಯಾವ ಭಾಗದಲ್ಲಿ ಇರಬೇಕು ಅನ್ನೋದು ನಿನ್ನ ಆಯ್ಕೆ. ಕೇಳುವುದು is equal to ಪಡೆಯುವಿಕೆಯ ಆರಂಭ. ಹಾಗಾಗಿ ಪ್ರಕ್ರಿಯೆನ ಶುರು ಮಾಡು. ಎರಡನೇದು, ಪಡೆಯುವುದು. ಆಟೋಮೆಟಿಕ್ಕಾಗಿ ಪಡೆಯುವುದು. ಆಟೋಮೆಟಿಕ್ಕಾಗಿ ಪಡೆಯೋದು ಅಂದರೆ ಸಮಸ್ಯೆ ಏನು? ಪಡೆಯುವುದು ಸಮಸ್ಯೆ ಅಲ್ಲ, ಕೇಳದೆ ಇರೋದು ಸಮಸ್ಯೆ. ಬಹುಶಃ ಇದು ನಿನ್ನ ದೊಡ್ಡ ಸಮಸ್ಯೆ ಇರಬಹುದು. ಒಮ್ಮೆ ಪರಿಶೀಲಿಸು. ಒಬ್ಬನು ಹೇಳ್ತಾನೆ, ನಾನು ಪ್ರತಿದಿನ ಕಠಿಣವಾಗಿ ಕೆಲಸ ಮಾಡಿದೆ, ಆದರೆ ನನ್ನ ಗುರಿಗಳ ಬಗ್ಗೆ ಒಂದು ಚೀಟಿನೂ ಸಹ ಇಲ್ಲ. ಅವನು ಒಳ್ಳೆ ಕೆಲಸಗಾರ, ಆದರೆ ಕೆಟ್ಟದಾಗಿ ಕೇಳುವಂಥವನು. ಇದನ್ನು ಬದಲಾಯಿಸಬೇಕು. ಮೂರನೇದು, ಸಾಕಷ್ಟು ಇದೆ, ಯಶಸ್ಸು ಕಡಿಮೆ ಇಲ್ಲ, ಅದು ರೇಷನ್ ಆಗಿಲ್ಲ. ನೀನು ಕೌಂಟರ್ ಬಳಿ ಹೋಗಿ ಇಲ್ಲ ಮುಗಿದೋಯ್ತು ಅಂತ ಹೇಳ್ತಾರಾ? ಇಲ್ಲ, ಯಶಸ್ಸು ಸಾಗರದಂತೆ ಇದೆ. ಈಗ ಸಮಸ್ಯೆ ಏನು? ಕೆಲವರು ಸಾಗರಕ್ಕೆ ಚಮಚ ಹಿಡಿದು ಹೋಗ್ತಾರೆ. ಅರ್ಥ ಆಗ್ತಾ ಇದೆಯಾ? ಸಾಗರದ ಮುಂದೆ ನಿಂತಾಗ ಚಮಚ ಬಿಟ್ಟು ಬಕೆಟ್ ತೆಗೆದುಕೋ. ಅಷ್ಟೇ ಅಲ್ಲ, ಸಾಗರದ ಬಳಿ ನೀನು ಕೂಡ ಚೆನ್ನಾಗಿ ಕಾಣಿಸ್ತೀಯ. ಮಕ್ಕಳು ಅವಾಗ ನಿನ್ನ ಮೇಲೆ ನಗಲ್ಲ. ಕೇಳೋದಕ್ಕೆ ಎರಡು ಮಾರ್ಗಗಳಿವೆ. ಇದರಿಂದ ಗೋಲ್ ಸೆಟ್ಟಿಂಗ್ ಮುಗಿಯೋದು.
ಒಂದನೇದು, ಬುದ್ಧಿವಂತಿಕೆಯಿಂದ ಕೇಳು. Ask with intelligence. Intelligently ಅಂತ ನೇರವಾಗಿ ಹೇಳಿಲ್ಲ, ಆದರೆ ಅರ್ಥ ಇದೆ. ಮೆಲ್ಲನೆ, ಅಸ್ಪಷ್ಟವಾಗಿ ಕೇಳಬೇಡ, ಅದರಿಂದ ಏನೂ ಸಿಗಲ್ಲ. ಸ್ಪಷ್ಟವಾಗಿ ಕೇಳು. ಪ್ರಶ್ನೆಗಳು ಹೀಗೆ ಇರಬೇಕು: ಎಷ್ಟು ದೊಡ್ಡದು, ಎಷ್ಟು ಎತ್ತರ, ಯಾವಾಗ, ಎಷ್ಟು ಬೇಗ, ಯಾವ ಬಣ್ಣ, ಯಾವ ಗಾತ್ರ, ಎಷ್ಟು ಹಣ. ನಿನಗೆ ಬೇಕಾದದ್ದನ್ನು ಎಕ್ಸ್ಪ್ಲೈನ್ ಮಾಡು. ಗುರಿಗಳು ಮ್ಯಾಗ್ನೆಟ್ ಇದ್ದಂಗೆ, ಅವು ನಿನ್ನನ್ನು ಆ ದಿಕ್ಕಿಗೆ ಎಳೆಯುತ್ತವೆ. ನೀನು ಎಷ್ಟು ಸ್ಪಷ್ಟವಾಗಿ ವಿವರಿಸಿದರೆ ಅಷ್ಟೇ ಬಲವಾಗಿ ಅವು ನಿನ್ನನ್ನು ಎಳೆಯುತ್ತವೆ. ನಂಬಿಕೆಯೊಂದಿಗೆ ಕೇಳು. ಇದು ಮಕ್ಕಳ ಭಾಗ. ಮಗುವಿನಂತೆ ನಂಬು. ಮಕ್ಕಳು ಸಂಶಯ ಪಡೋದಿಲ್ಲ, ಅವರು ನಂಬ್ತಾರೆ. ಆದರೆ ದೊಡ್ಡವರು ಹೆಚ್ಚು ಅನುಮಾನಿಗಳು. ಹಾಗಾಗಿ ಸೂತ್ರ ಹೀಗಿದೆ: ವಯಸ್ಕರಂತೆ ಯೋಜನೆ ಮಾಡು, ಮಗುವಿನಂತೆ ನಂಬು. ಅದ್ಭುತ ಸಂಗತಿಗಳು ನಡೆಯುತ್ತವೆ. 90 ದಿನ ಮಾತ್ರ ಪ್ರಯತ್ನಿಸು. ಇಷ್ಟ ಆಗದಿದ್ದರೆ ಹಳೆಯ ರೀತಿಗೆ ನೀನು ಹಿಂತಿರುಗಬಹುದು. ಆದರೆ ಒಮ್ಮೆ ಪ್ರಯತ್ನಿಸು. ಈ ಲೋಕ ಮಾಡುವವರನ್ನು ಗೌರವಿಸುತ್ತದೆ.